ಜೈ ಶ್ರೀರಾಮ್. ನಾನಿವತ್ತು ನಿಮಗೆ ಬ್ರಹ್ಮಚರ್ಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ಇದು ಎಲ್ಲ ಆಶ್ರಮದವರಿಗೆ ಆಗ್ತದೆ. ಗೃಹಸ್ಥಾಶ್ರಮದ ಸನ್ಯಾಸಿಗಳಿಗೆ ಇನ್ನಷ್ಟು ಇದು ಒಳ್ಳೆಯದು. ಏನಪ್ಪ ಅಂತ ವಿಷಯ ಅಂತ ಕೇಳಿದರೆ, ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವಂಥ ಕೆಲವು ನಿಯಮಗಳನ್ನು ನಾನು ಹೇಳ್ತೇನೆ. ನಾನು ಚಂದ್ರಕಾಂತ ಯೋಗ ಗುರುಜಿ, ಜಪ್ಪುಗುಡುಪಾಡಿ ತೋಟ, ಮೂಕಾಂಬಿಕಾ ರಾಶಿ ಪ್ರಶ್ನೆ. ಹಾಗೆ ನನ್ನ ಫೋನ್ ನಂಬರ್ ಕೂಡ ಬರೆದುಕೊಳ್ಳಿ, 9880254627. ನಾನು ವಿಷಯಕ್ಕೆ ಬರ್ತೇನೆ ಈಗ. ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವುದು ಹೇಗೆ ಅಂತ ಅಂದರೆ, ಬ್ರಹ್ಮಚರ್ಯ, ಬ್ರಹ್ಮ ಅಂದರೆ ಯಾರು? ಬ್ರಹ್ಮ ಅಂದರೆ ಹೇಳಿದರೆ ಸೃಷ್ಟಿಕರ್ತ ಬ್ರಹ್ಮನನ್ನು ನಾವು ನಮ್ಮ ಶರೀರದಲ್ಲಿ ಅರಿಯುವುದಕ್ಕೆ ಬ್ರಹ್ಮ ಆಚಾರ್ಯ, ಬ್ರಹ್ಮಾಚಾರ್ಯ ಅಂತ ಹೇಳ್ತಾರೆ. ಬ್ರಹ್ಮಚಾರಿ, ಬ್ರಹ್ಮಚಾರ್ಯ. ಹಾಗಾದರೆ ಇದು ಪಾಲನೆ ಮಾಡುವುದು ಹೇಗೆ? ಗಂಡ ಹೆಂಡತಿಯ ಮಿಲನ ಅದು ಪ್ರಕೃತಿ ಸಹಜವಾಗಿ. ಅದನ್ನು ಬಾಲ್ಯದಿಂದಲೇ ನಾವು ಈಗ ಗುರುಕುಲದ ಪದ್ಧತಿಯ ಪ್ರಕಾರ ನಾವು ಶಾಲೆಗೆ ಹೋಗುವಾಗ ಗುರುಕುಲದಲ್ಲಿ ಗುರುಗಳು ಹೇಳಿಕೊಡ್ತಿದ್ರು, ನಮ್ಮ ವೀರ್ಯವನ್ನು ಅನಾವಶ್ಯಕವಾಗಿ ಪತನ ಮಾಡಬಾರದು. ಅದು ಪತನ ಮಾಡಿದರೆ ನಮ್ಮ ಶರೀರ ದುರ್ಬಲ ಆಗ್ತದೆ. ಮತ್ತು ಆ ಮೆದುಳಿನಲ್ಲಿರುವಂಥ ಏನು ಪಿಟ್ಯುಟರಿ ಗ್ರಂಥಿ ಉಂಟು, ಕಾಮಕೇಂದ್ರ, ಅಲ್ಲಿಂದ ಹೊರಡುವಂಥ ಏನು ವೀರ್ಯ ಉಂಟು ಅದು ಸುಮ್ಮನೆ ಹಾಳಾಗ್ತದೆ ಅಂತ ನಮ್ಮ ಗುರುಕುಲದಲ್ಲಿ ಹೇಳಿಕೊಡ್ತಿದ್ರು. ಅದನ್ನೇ ಕೃಷ್ಣ ಪರಮಾತ್ಮ ಮತ್ತು ಸುಧಾಮನಿಗೆ ಸಾಂದೀಪನಿ ಋಷಿಗಳು ಹೇಳ್ತಿದ್ರು. ಏನಂತ ಕೇಳಿದರೆ, ಮದುವೆ ಆಗುವವರೆಗೆ ಗಂಡಸರು ಆದಷ್ಟು ಬ್ರಹ್ಮಚಾರಿಯಾಗಿ ಇರಬೇಕು, ವೀರ್ಯವನ್ನು ಪತನ ಮಾಡಬಾರದು. ಯಾವಾಗ ವೀರ್ಯ ಪತನ ಆಗ್ತದೆ ಆವಾಗ ನಮ್ಮ ಶರೀರ ದುರ್ಬಲ ಆಗ್ತದೆ. ಆದ ಕಾರಣ ಕೃಷ್ಣ ಪರಮಾತ್ಮ 16,108 ಮದುವೆ ಆಗಿದ್ದರು, ಮಕ್ಕಳಾಗಿದ್ದರು. ಕೃಷ್ಣ ಪರಮಾತ್ಮ ಅಖಂಡ ಬ್ರಹ್ಮಚಾರಿ, ಬ್ರಹ್ಮಚರ್ಯವನ್ನು ಪಾಲನೆ. ಕಾರಣ ಪರಮಾತ್ಮ ಆಗಿದ್ದರೂ ಕೂಡ ಅವರು ಬ್ರಹ್ಮನನ್ನು ಅರಿಯುವ ಒಂದು ಪ್ರಯತ್ನವನ್ನು ಮಾಡ್ತಿದ್ದರು. ನಾವು ಕೂಡ ಗೃಹಸ್ಥಾಶ್ರಮದ ಸನ್ಯಾಸಿಯಾಗಿ ಪ್ರತಿಯೊಬ್ಬರು ಗಂಡು ಹೆಣ್ಣು ಅಂತ ಭೇದ ಇಲ್ಲದೆ ಮದುವೆ ಆದರೂ ಕೂಡ ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವುದರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಆ ಒಂದು ಮಿಲನ ಏನುಂಟು ಮದುವೆಯಾದವರು, ಅದು 15 ದಿವಸಕ್ಕೆ ಒಂದು ಸಲ, ತಿಂಗಳಿಗೆ ಒಂದು ಸಲ ಆ ಮಿಲನವನ್ನು ಮಾಡುವುದರಿಂದ ಅವರಿಗೆ ಜ್ಞಾನವಂತ ಮತ್ತು ಸತ್ ಬುದ್ಧಿಯ ಮಕ್ಕಳು ಹುಟ್ಟುತ್ತಾರೆ.
ಅದು ಯಾವಾಗ ಅಂತ ಕೇಳಿದರೆ, ಅಮಾವಾಸ್ಯೆಯ ಮರುದಿವಸ ಶುಕ್ಲಪಾಡ್ಯ ಬರ್ತದೆ ನೋಡಿ. ಶುಕ್ಲಪಾಡ್ಯದಿಂದ ಹುಣ್ಣಿಮೆಯವರೆಗೆ ಒಳ್ಳೆ ಸತ್ಪ್ರಜೆ ಸತ್ಸಂತಾನ ಆಗಲಿಕ್ಕೆ ವೀರ್ಯ ಅಭಿವೃದ್ಧಿಯಾಗುವಂಥ ದಿವಸ. ಹುಣ್ಣಿಮೆಯ ಮರುದಿವಸ ಕೃಷ್ಣ ಪಾಡ್ಯ ಬರ್ತದೆ ನೋಡಿ, ಅದು ವೀರ್ಯ ದುರ್ಬಲವಾಗುವಂಥ ಒಂದು ಸಮಯ. ಅದಕ್ಕೋಸ್ಕರ ನಮಗೆ ಸತ್ಪ್ರಜೆ ಬೇಕಾದರೆ ನಾವು ವೀರ್ಯವಂತರಾಗಬೇಕು. ಅದಕ್ಕೋಸ್ಕರ ಈ ಒಂದು ಬ್ರಹ್ಮಚರ್ಯದ ನಿಯಮವನ್ನು ನಾನೊಂದು ಸೂಕ್ಷ್ಮವಾಗಿ ಹೇಳಿದ್ದೇನೆ. ಗೃಹಸ್ಥಾಶ್ರಮದವರಿಗೆ ಇನ್ನಷ್ಟು ಮಾಹಿತಿ ಕೊಡಬೇಕಾದರೆ ನೀವು ನೇರವಾಗಿ ಬಂದು ಭೇಟಿ ಮಾಡಬೇಕು. ಅದರ ಬಗ್ಗೆ ಇನ್ನಷ್ಟು ನಾನು ನಿಮಗೆ ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. ಜೈ ಶ್ರೀರಾಮ್.